ಎಲ್ಲರಿಗೂ ನಮಸ್ಕಾರ. ದಿನಕ್ಕೆ ಒಂದು V I P C laddu ತಿನ್ನಿ, ನಿಮಗೆ ವೈಟಮಿನ್ ಡಿಫಿಷಿಯನ್ಸಿ ಯಾವತ್ತೂ ಬರಲ್ಲ. ಇದನ್ನು ತಯಾರಿಸಲು ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಳ್ಳಿ. ಎರಡು ಕಪ್ಪಷ್ಟು ಎಳ್ಳನ್ನು ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರಿಬೇಕು. ನಂತರ ಶೇಂಗಾ ಒಂದು ಕಪ್ಪಷ್ಟು ಹಾಕ್ಬಿಟ್ಟು ಹುರ್ಕೊಳ್ಳಿ. ನಂತರ ಬಾದಾಮಿ ಅರ್ಧ ಕಪ್ಪಷ್ಟು ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಹುರಿಬೇಕು ಎಲ್ಲನೂ. ನಂತರ ಗೋಡಂಬಿ ಅರ್ಧ ಕಪ್ಪಷ್ಟು ಹಾಕ್ಬಿಟ್ಟು ಹುರಿರಿ. ನಂತರ ವಾಲ್ನಟ್ ಅಕ್ರೂಟ್ನ ಅರ್ಧ ಕಪ್ ಹಾಕ್ಬಿಟ್ಟು ಚೆನ್ನಾಗಿ ಹುರಿರಿ. ನಂತರ ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸ್ನ ಅರ್ಧ ಕಪ್ ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಹುರಿಬೇಕು. ನಂತರ ಕಲ್ಲಂಗಡಿ ಬೀಜ ವಾಟರ್ ಮೆಲನ್ ಸೀಡ್ಸ್ನ ಹುರಿರಿ. ನಂತರ ಕುಂಬಳಕಾಯಿ ಬೀಜ ಪಂಪ್ಕಿನ್ ಸೀಡ್ಸ್ನ ಚೆನ್ನಾಗಿ ಹುರಿರಿ. ನಂತರ ಸೂರ್ಯಕಾಂತಿ ಬೀಜ ಸನ್ಫ್ಲವರ್ ಸೀಡ್ಸ್. ನೋಡಿ, ಒಂಬತ್ತು ಪದಾರ್ಥಗಳನ್ನ ಎಲ್ಲನೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಕಪ್ಪಷ್ಟು ಆರ್ಗ್ಯಾನಿಕ್ ಬೆಲ್ಲ, ಜೊತೆಗೆ ಒಂದು ಕಪ್ಪಷ್ಟು ಡೇಟ್ಸ್ ಖರ್ಜೂರನ ತಗೊಳ್ಳಿ, ಒಂದು ನಾಲ್ಕು ಏಲಕ್ಕಿನ ತಗೊಳ್ಳಿ. ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು ಎಲ್ಲನೂ ಚೆನ್ನಾಗಿ ಪೌಡರ್ ಮಾಡ್ಕೊಳ್ಳಿ. ನಂತರ ಖರ್ಜೂರ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ನಾವು ಗ್ರೈಂಡ್ ಮಾಡಿರುವಂಥ ಪೌಡರ್ನು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಆಗುತ್ತೆ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಆಗುತ್ತೆ. ಇದನ್ನು ಇವಾಗ laddu ಕಟ್ಕೊಳ್ಳಿ. ಐನೂರು ರೂಪಾಯಿಗೆ ಎಂಬತ್ತು tasty healthy V I P C laddu ready ಆಗುತ್ತೆ.